ಯಾರಿಗಾದ್ರೂ ಸಾಲ ಕೊಡಿ, ಅವ್ರ ಜೀವನದಲ್ಲಿ ಬರುವ ಥರ ತರಹದ ಸಮಸ್ಯೆ ಕಷ್ಟ ತಿಳಿದುಕೊಳ್ಳುವ ಅವಕಾಶ ಪಡೀರಿ. ಒಂದ್ಸಲಿ ಸಾಲ ಕೊಟ್ಟು ನೋಡಿ ಎಂಥೆಂಥ ಸಮಸ್ಯೆ ಜೊತೆ ಅವ್ರು ಬಾಳ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಸಾಲ ತಗೋಬೇಕಾದ್ರೆ ಅಷ್ಟು ಸಮಸ್ಯೆ ಇರಲಿಲ್ಲ, ಆದರೆ ಸಾಲ ಕೊಡಬೇಕಾದ್ರೆ ಎಲ್ಲ ಸಮಸ್ಯೆ ಕಷ್ಟಗಳು ಬಂದ್ಬಿಡುತ್ತೆ. ಇಷ್ಟು ಕಷ್ಟ ಅವ್ರ ಮನೆಯಲ್ಲಿ ಇದೆ ಅಂತ ನಮಗೆ ಅವಾಗಲೇ ಗೊತ್ತಾಗೋದು. ಅಷ್ಟು ಕಷ್ಟದ ಜೊತೆ ಅವರು ಬಾಳ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ತುಂಬಾನೇ ಗ್ರೇಟ್ ಅನಿಸುತ್ತೆ. ಅವ್ರ ಮಾತಿನಿಂದ ಜಗತ್ತಿನಲ್ಲಿ ಇರೋ ಕಷ್ಟ ಎಲ್ಲ ಪಾಪ ಅವ್ರಿಗೆ ಇದೆ ಅನಿಸುತ್ತೆ. ಒಂದೊಂದ್ಸಲಿ ಅವ್ರಿಗೆ ಹುಷಾರಿಲ್ಲ, ಒಂದೊಂದ್ಸಲಿ ಮಕ್ಳಿಗೆ ಹುಷಾರಿರಲ್ಲ, ಒಂದೊಂದ್ಸಲಿ ವೈಫಿಗೆ ಹುಷಾರಿರಲ್ಲ, ಒಂದ್ಸಲಿ ನೆಂಟರು ಬಂದ್ಬಿಡ್ತಾರೆ. ಎಲ್ಲ ಕಡೆನೂ ಫ್ರೀಯಾಗಿ ಆರಾಮಾಗಿ ಖರ್ಚು ಮಾಡ್ತಾ ಇರ್ತಾರೆ. ಆದರೆ ಸಾಲ ಕೊಡಬೇಕಾದ್ರೆ ಮಾತ್ರ ಕಷ್ಟ ಬಂದ್ಬಿಡುತ್ತೆ. ಒಂದ್ಸಲಿ ಸಾಲ ಕೊಟ್ಟು ನೋಡಿ ಯಾವ್ಯಾವ ಥರ ಕಷ್ಟ ಇದೆ ಅಂತ ತಿಳಿದುಕೊಳ್ಳಿ.